ವಿಧಾನಸೌಧ ಒಳಗಡೆ ಹೋಗಿದೆಯೋ ಇಲ್ವೋ ಅದು ಗೊತ್ತಿಲ್ಲ, ಆದ್ರೂ ನಾವಿಲ್ಲಿ ಮಾತಾಡೇ ಮಾತಾಡ್ತೀವಿ ಕಣ್ರಿ, ಅದು ನಮಗೆ ಸಂವಿಧಾನ ಕೊಟ್ಟಿರುವ ಹಕ್ಕು ಅಂತ ಹೇಳ್ತಾ ನೀವು ಆ ಫಸ್ಟ್ ಎರಡು ಲೈನ್ ನನ್ನ ಜೊತೆ ಸೇರಿಸ್ತೀರಾ ಅಂತ ಭಾವಿಸ್ತೇನೆ. ಮಾತನಾಡಕ್ಕಯ್ಯ ಮಾತನಾಡು,
ಮಾತನಾಡಕಯ್ಯ ಮಾತನಾಡು,
ಮಾತನಾಡಣ್ಣಯ್ಯ ಮಾತನಾಡು,
ಮಾತನಾಡಕಯ್ಯ ಮಾತನಾಡು,
ನ್ಯಾಯವು ಬೇಕೆಂದು ಮಾತನಾಡು,
ನ್ಯಾಯವು ಬೇಕೆಂದು ಮಾತನಾಡು,
ಮಾತನಾಡಕ್ಕಯ್ಯ ಮಾತನಾಡು,
ಮಾತನಾಡಕ್ಕಯ್ಯ ಮಾತನಾಡು,
ನಿನ್ನ ಹಕ್ಕಿಗಾಗಿ ದನಿ ಎತ್ತಿ ಮಾತನಾಡು,
ನಿನ್ನ ಹಕ್ಕಿಗಾಗಿ ದನಿ ಎತ್ತಿ ಮಾತನಾಡು,
ಏ ಗಿರಿಜಕ್ಕ ವನಜಕ್ಕ ಮಾತನಾಡು,
ಗಿರಿಜಕ್ಕ ವನಜಕ್ಕ ಮಾತನಾಡು,
ಏ ಶಬಾನಕ್ಕ ಹಸೀನಕ್ಕ ಮಾತನಾಡು,
ಶಬಾನಕ್ಕ ಹಸೀನಕ್ಕ ಮಾತನಾಡು,
ಮೇರಿಯಕ್ಕ ಲಿಲ್ಲಿಯಕ್ಕ ಮಾತನಾಡು,
ಮೇರಿಯಕ್ಕ ಲಿಲ್ಲಿಯಕ್ಕ ಮಾತನಾಡು,
ನ್ಯಾಯವು ಬೇಕೆಂದು ಮಾತನಾಡು,
ನ್ಯಾಯವು ಬೇಕೆಂದು ಮಾತನಾಡು,
ಅನ್ಯಾಯ ಸಲ್ಲದೆಂದು ಮಾತನಾಡು,
ಅನ್ಯಾಯ ಸಲ್ಲದೆಂದು ಮಾತನಾಡು,
ಮಾತನಾಡಕ್ಕಯ್ಯ
ಮಾತನಾಡು, ಮಾತನಾಡಕ್ಕಯ್ಯ ಮಾತನಾಡು,
ನ್ಯಾಯವು ಬೇಕೆಂದು ಮಾತನಾಡು,
ನ್ಯಾಯವು ಬೇಕೆಂದು ಮಾತನಾಡು,
ದುಡಿಯುವ ಕೈಗಳಲ್ಲಿ ಮಾತನಾಡು,
ದುಡಿಯುವ ಕೈಗಳಲ್ಲಿ ಮಾತನಾಡು,
ದುಡಿಯುವ ಕೈಗಳಲ್ಲಿ ಮಾತನಾಡು,
ದುಡಿಯುವ ಕೈಗಳಲ್ಲಿ ಮಾತನಾಡು,
ಹರಿಯುವ ಬೆವರಲ್ಲಿ ಮಾತನಾಡು,
ಹರಿಯುವ ಬೆವರಲ್ಲಿ ಮಾತನಾಡು,
ಕೆಚ್ಚದೆಯ ಹೃದಯದಿಂದ ಮಾತನಾಡು,
ಕೆಚ್ಚದೆಯ ಹೃದಯದಿಂದ ಮಾತನಾಡು,
ಗತ್ತಿನಿಂದ ತಲೆ ಎತ್ತಿ ಮಾತನಾಡು,
ಗತ್ತಿನಿಂದ ತಲೆ ಎತ್ತಿ ಮಾತನಾಡು,
ದೌರ್ಜನ್ಯ ಸಲ್ಲದೆಂದು ಮಾತನಾಡು,
ದೌರ್ಜನ್ಯ ಸಲ್ಲದೆಂದು ಮಾತನಾಡು,
ಅನ್ಯಾಯ ಬೇಡವೆಂದು ಮಾತನಾಡು,
ಅನ್ಯಾಯ ಬೇಡವೆಂದು ಮಾತನಾಡು,
ಶತಮಾನದ ನಿರ್ಲಕ್ಷ್ಯಕ್ಕೆ ಮಾತನಾಡು,
ಶತಮಾನದ ನಿರ್ಲಕ್ಷ್ಯಕ್ಕೆ ಮಾತನಾಡು,
ಪ್ರತಿಫಲವ ಆಗ್ರಹಿಸಿ ಮಾತನಾಡು,
ಪ್ರತಿಫಲವ ಆಗ್ರಹಿಸಿ ಮಾತನಾಡು,
ಮೂಲೆಯಲ್ಲಿರೋ ಸಿದ್ದರಾಮಣ್ಣ ಮಾತನಾಡು,
ಮೂಲೆಯಲ್ಲಿರೋ ಸಿದ್ದರಾಮಣ್ಣ ಮಾತನಾಡು,
ದಿಲ್ಲಿಯಲ್ಲಿರೋ ಮೋದಿಯಣ್ಣ ಮಾತನಾಡು,
ದಿಲ್ಲಿಯಲ್ಲಿರೋ ಮೋದಿಯಣ್ಣ ಮಾತನಾಡು,
ಅನ್ಯಾಯ ಮಾಡಲತ್ತ ಮಾತನಾಡು.
ಅನ್ಯಾಯ ಮಾಡಲೆಂದು ಮಾತನಾಡು.
ಹಾಯ್ ಮಾತನಾಡಕ್ಕಯ್ಯ.
ಮಾತನಾಡು.
ಹಾಯ್
ಮಾತನಾಡಕ್ಕಯ್ಯ ಮಾತನಾಡು.
ಹಾಯ್ ನ್ಯಾಯವು ಬೇಕೆಂದು ಮಾತನಾಡು.
ನ್ಯಾಯವು ಬೇಕೆಂದು ಮಾತನಾಡು.
ಹೇ ಅತ್ಯಾಚಾರ ಬೇಡವೆಂದು ಮಾತನಾಡು.
ಅತ್ಯಾಚಾರ ಬೇಡವೆಂದು ಮಾತನಾಡು.
ಹಿಂಸೆಯು ಸಾಕೆಂದು ಮಾತನಾಡು.
ಹಿಂಸೆಯು ಸಾಕೆಂದು ಮಾತನಾಡು.
ದೌರ್ಜನ್ಯ ನಿಲ್ಲಲೆಂದು ಮಾತನಾಡು.
ದೌರ್ಜನ್ಯ ನಿಲ್ಲಲೆಂದು ಮಾತನಾಡು.
ನೆಮ್ಮದಿಯು ಬೇಕೆಂದು ಮಾತನಾಡು.
ನೆಮ್ಮದಿಯ ಬೇಕೆಂದು ಮಾತನಾಡು.
ಮಾತನಾಡಕ್ಕಯ್ಯ.
ಮಾತನಾಡು, ಮಾತನಾಡಕ್ಕಯ್ಯ ಮಾತನಾಡು.
ನಿನ್ನ ಹಕ್ಕಿಗಾಗಿ ದನಿ ಎತ್ತಿ ಮಾತನಾಡು.
ನಿನ್ನ ಹಕ್ಕಿಗಾಗಿ ದನಿ ಎತ್ತಿ ಮಾತನಾಡು.
ಕೋಮುವಾದ ಬೇಡವೆಂದು ಮಾತನಾಡು.
ಕೋಮುವಾದ ಬೇಡವೆಂದು ಮಾತನಾಡು.
ಕೋಮು ಯುದ್ಧ ಸಾಕೆಂದು ಮಾತನಾಡು.
ಕೋಮು ಯುದ್ಧ ಸಾಕೆಂದು ಮಾತನಾಡು.
ಕೋಮುವಾದ ಬೇಡವೆಂದು ಮಾತನಾಡು.
ಕೋಮುವಾದ ಬೇಡವೆಂದು ಮಾತನಾಡು.
ಕೋಮು ಯುದ್ಧ ಸಾಕೆಂದು ಮಾತನಾಡು.
ಕೋಮು ಯುದ್ಧ ಸಾಕೆಂದು ಮಾತನಾಡು.
ಮರ್ಯಾದೆ ಹತ್ಯೆ ಬಗ್ಗೆ ಮಾತನಾಡು.
ಮರ್ಯಾದೆ ಹತ್ಯೆ ಬಗ್ಗೆ ಮಾತನಾಡು.
ಮರ್ಯಾದೆ ಹತ್ಯೆ ಬಗ್ಗೆ ಮಾತನಾಡು.
ಮರ್ಯಾದೆ ಹತ್ಯೆ ಬಗ್ಗೆ ಮಾತನಾಡು.
ದೌರ್ಜನ್ಯ ನಿಲ್ಲಲೆಂದು ಮಾತನಾಡು.
ದೌರ್ಜನ್ಯ ನಿಲ್ಲಲೆಂದು ಮಾತನಾಡು.
ಸಂವಿಧಾನ ಗೊತ್ತೆಂದು ಮಾತನಾಡು.
ಸಂವಿಧಾನ ಗೊತ್ತೆಂದು ಮಾತನಾಡು.
ಸಂವಿಧಾನ ಗೊತ್ತೆಂದು ಮಾತನಾಡು.
ಸಂವಿಧಾನ ಗೊತ್ತೆಂದು ಮಾತನಾಡು.
ಸಂಘಟನೆಯು ಹಕ್ಕೆಂದು ಮಾತನಾಡು.
ಸಂಘಟನೆಯ ಹಕ್ಕೆಂದು ಮಾತನಾಡು.
ಸಂಘಟನೆಯು ಹಕ್ಕೆಂದು ಮಾತನಾಡು.
ಸಂಘಟನೆಯ ಹಕ್ಕೆಂದು ಮಾತನಾಡು.
ಹೋರಾಟಕ್ಕೆ ಸಿದ್ಧರೆಂದು ಮಾತನಾಡು.
ಹೋರಾಟಕ್ಕೆ ಸಿದ್ಧರೆಂದು ಮಾತನಾಡು.
ಹೋರಾಟಕ್ಕೆ ಸಿದ್ಧರೆಂದು ಮಾತನಾಡು.
ಹೋರಾಟಕ್ಕೆ ಸಿದ್ಧರೆಂದು ಮಾತನಾಡು.
ಮಾತನಾಡಕ್ಕಯ್ಯ.
ಮಾತನಾಡು.
ಮಾತನಾಡಕ್ಕಯ್ಯ
ಮಾತನಾಡಕ್ಕಯ್ಯ ಮಾತನಾಡು.
ಮಾತನಾಡಕ್ಕಯ್ಯ ಮಾತನಾಡು.
ಅನ್ಯಾಯಕ್ಕಯ್ಯ ಮಾತನಾಡು.
ಅನ್ಯಾಯ ಬೇಡವೆಂದು ಮಾತನಾಡು.
ಅನ್ಯಾಯ ಬೇಡವೆಂದು ಮಾತನಾಡು.